Hello friends, good evening ಎಲ್ರಿಗೂ. Welcome back to my channel JVSC vlogs. ನಾನು ಜ್ಯೋತಿ. ಇವತ್ತು ಸಂಜೆ ಈ ಬ್ರಹ್ಮ ಕುಮಾರಿ ಆಶ್ರಮದಲ್ಲಿ ಕಾರ್ಯಕ್ರಮ ಇತ್ತು. ಅಲ್ಲಿ ದೇವಿಯರನ್ನು ಮಾಡಿ ಕುಂದರ್ಸಿ ಹಾಗೆ ಒಂದು ದಾಂಡಿಯಾ ಡ್ಯಾನ್ಸ್ ಕೂಡ ಇತ್ತು. ಅದು ನಮ್ಮದೇ ಆಗಿತ್ತು, ನಮ್ಮ ಗ್ರೂಪಿನ ಡ್ಯಾನ್ಸು. ಹಾಗಾಗಿ ಇಲ್ಲಿ ನಮ್ಮನೆ ಹತ್ರ ಇರೋರು ನಮ್ಮ ಫ್ರೆಂಡು ಬರ್ರಿ ಹೋಗೋಣ ಅಂತ ಕರೆದ್ರು. ನಾವು ಈಗ 2 ವರ್ಷದ ಹಿಂದೆ ನಮ್ಮೂರಿನ ಓಂ ಪಬ್ಲಿಕ್ ಸ್ಕೂಲಲ್ಲಿ ನಾವು ದಾಂಡಿಯಾ ಡ್ಯಾನ್ಸ್ ಮಾಡಿದ್ವಿ.
ದೇವತೆಗಳಾಗ್ಲಿ ಪರಮಾತ್ಮನಾಗ್ಲಿ ಹಿಂಸಕರಲ್ಲ. ದೇವತಾ ಧರ್ಮದ ಮಹಿಮೆ ಇದೆಲ್ಲ, ಅಹಿಂಸಾ ಪರಮೋ ದೇವಿ ದೇವತಾ ಧರ್ಮ ಅಂತ ಹೇಳಿ ಅಲ್ವಾ? ದೇವತೆಗಳೆಂದಿಗೂ ಸಹಿತ ಹಿಂಸೆ ಮಾಡಲ್ಲ. ಕೋಣ, ಕುರಿ, ಕೋಳಿ ಎಲ್ಲ ಬಾಯಿ ಚಪಲಕ್ಕೋಸ್ಕರ ಮನುಷ್ಯರು ಬಲಿಗೆ ಬಲಿ ಕೊಟ್ರು. ದೇವಿ ಎಂದಿಗೂ ಸಹಿತ ಏನ್ ಹೇಳ್ತಾರೆ? ನಾನು ನಾನು ಎನ್ನುವಂತ ಅಭಿಮಾನವನ್ನು ಮೊದಲು ನನಗೆ ಬಲಿ ಕೊಡು ಅಂತ ಹೇಳಿ.
ಶಾಂತಿ. ಬಾಬಾ ಬಾಬಾ ಬಾಬಾ, ಮೇರಾ ಬಾಬಾ, ಮೀಠಾ ಬಾಬಾ, ಪ್ಯಾರಾ ಬಾಬಾ, ವಹ ಬಾಬಾ ವಹ ವಹ ಡ್ರಾಮಾ ವಹ ವಹ ನಮ್ ಭಾಗ್ಯ ವಹ ವಹ ಪದಮಾ ಪದಂ ಭಾಗ್ಯಶಾಲಿಗಳು. ಆಮೇಲೆ ವಹ ಬ್ರಾಹ್ಮಣ ಪರಿವಾರ ವಹ ವಹ ವಹ. ಇಲ್ಲೆಲ್ಲ ಹೊಸದಾಗಿ ಬಂದವ್ರಿಗೆ ಕೈ ಎತ್ತಿದ್ರಲ್ಲ, ಬಾಬಾ ಬಾಬಾ ಅಂತ ಯಾರಿಗಂತೀವಿ ನಾವು? ಒಬ್ಬ ಪರಮಾತ್ಮನಿಗೆ, ಜ್ಯೋತಿ ಸ್ವರೂಪ ಅಲ್ಲಿ ಕಾಣ್ತಿದಾರಲ್ಲ, ಜ್ಯೋತಿರ್ಲಿಂಗ ಅಂತೀವಿ, ಈಶ್ವರ ಅಂತೀವಿ, ಅಲ್ಲ ಅಂತೀವಿ, ಗಾಡ್ ಅಂತೀವಿ, ಜವೋಹ ಅಂತೀವಿ, ಬೇರೆ ಬೇರೆ ಹೆಸರಿನಿಂದ ಅವನನ್ನೇ ಕರೆದ್ವಿ. ಶಿವ ಅಂತ ಹೇಳಿ ಫೇಮಸ್ ಹೆಸರು ಅಂದ್ರೆ ಸಾಕು, ಎಷ್ಟು ಶಕ್ತಿ ಇದೆ ಭಗವಂತನಲ್ಲಿ. ಇರೋ ಶಕ್ತಿ ಯಾರಲ್ಲಿಯೂ ಇಲ್ಲ.
ಇದೇ ಸಮಯದಲ್ಲಿ ಪರಮಾತ್ಮ ಬಂದಿರುವ ಸಮಯದಲ್ಲಿ ಅವನು ಕೊಡುವಂತಹ ಜ್ಞಾನ ಹಾಗೂ ಯೋಗ ಧ್ಯಾನವನ್ನು ಮಾಡಿ ಈ ಪದವಿಗೆ ಯೋಗ್ಯ ಆದರು. ಅವರನ್ನು ಜಗದಂಬ ಅಂತ ಪೂಜಿಸ್ತಾರೆ, ಲಕ್ಷ್ಮಿ ಅಂತ ಪೂಜಿಸ್ತಾರೆ, ಸರಸ್ವತಿ ಅಂತ ಪೂಜಿಸ್ತಾರೆ. ಯಾಕೆಂದ್ರೆ ಅವರು ಜ್ಞಾನ ದೇವಿಯಾಗಿ ಜ್ಞಾನದ ದಾನವನ್ನು ಮಾಡಿದ್ರು. ಆ ಜ್ಞಾನದಲ್ಲಿ ಬಹಳಷ್ಟು ಮುಂದೆ ಹೋಗಿ ಎಲ್ಲರಿಗೂ ಜ್ಞಾನದಾನ ಮಾಡಿದಂಥವರಲ್ಲಿ ನಂಬರ್ 1 ಜಗದಂಬ ಸರಸ್ವತಿ. ಅವರೇ ಭವಿಷ್ಯದಲ್ಲಿ ಫಸ್ಟ್ ಲಕ್ಷ್ಮಿ ಆಗುವ.
ಓಕೆ, ಆಶ್ರಮದಲ್ಲಿ ಅಕ್ಕೋರು ಮಾತಾಡಿದ್ದನ್ನು ನೀವು ಕೇಳಿಸ್ಕೊಂಡ್ರಿ.
ಆಶ್ರಮದ ಅಕ್ಕವರು. ಎಷ್ಟು ಚೆನ್ನಾಗಿ ಶಿವನ ಬಗ್ಗೆ ಅವರು ವಿವರಣೆ ಕೊಟ್ಟರು ಅಂತ. ನಾನು ಫಸ್ಟ್ ಟೈಮು ಇದು ಬ್ರಹ್ಮ ಕುಮಾರಿ ಆಶ್ರಮಕ್ಕೆ ಹೋಗಿದ್ದು. ಅಲ್ಲಿ ಒಂದು ಚಿಕ್ಕ ಹುಡುಗಿ ಭರತನಾಟ್ಯ ಮಾಡಿದ್ಲು, ಭಾಳ ಚೆನ್ನಾಗಿ ಮಾಡಿದ್ಲು. ಮ್ಯೂಸಿಕ್ಕಿಗೆ ತಕ್ಕಂಗೆ ಆಕೆ ಡ್ಯಾನ್ಸ್ ಮಾಡಿದರು. ಆದ್ರೆ ನಾನು ಮ್ಯೂಸಿಕ್ ಹಾಕೋಕ್ಕೆ ನನಗೆ ಕಾಪಿರೈಟ್ ಬರ್ತೈತಿ, ಹಾಗಾಗಿ ನಾನಿಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನಾನು ಈಗ ಸ್ವಲ್ಪ ಮ್ಯೂಸಿಕ್ ಹಾಕ್ತೀನಿ. ಲಾಸ್ಟಿಗೆ ನಮ್ಮದು ದಾಂಡಿಯಾ ಡ್ಯಾನ್ಸ್ ಕೂಡ ಐತಿ ನಮ್ಮ ಗ್ರೂಪಿಂದು, ನೀವು ನೋಡಿರಿ. ಅಲ್ಲಿಗೂ ನಾನು ವಾಯ್ಸ್ ಕೊಡ್ತೀನಿ ಅಥವಾ ಮ್ಯೂಸಿಕ್ಕನ್ನು ಹಾಕ್ಬಿಡ್ತೀನಿ. ಇದು ನನಗೆ ಕಾಪಿರೈಟ್ ಬರಬಾರ್ದು ಅನ್ನೋ ಉದ್ದೇಶ ಅಷ್ಟೇ. ಓಕೆ, ಈ ಹುಡುಗಿ ಡ್ಯಾನ್ಸನ್ನು ನೋಡಿ ನೀವು ಕಣ್ತುಂಬ್ಕೊಳ್ಳಿ.
ಎಲ್ಲರಿಗೆಲ್ಲ ಆ ಚೈತನ್ಯ ದೇವಿಯ ಗುಣಗಾನದ ಮೂಲಕ ನೃತ್ಯವನ್ನು ಮಾಡಿ ನನ್ನನ್ನು ಖುಷಿಪಡಿಸಿದ್ದಾಳೆ. ನಿಜವಾಗಿ ಆ ರಕ್ಷಿತನ ಪ್ರೇರಣೆ, ರಕ್ಷಿತ ವಿಶೇಷವಾಗಿ ಇವಳನ್ನು ತಯಾರು ಮಾಡಿರೋದು. ಯಾಕೆಂದ್ರೆ ರಕ್ಷಿತನೇ ಮಾಡಬೇಕಾಗಿತ್ತು, ಅನಿವಾರ್ಯ ಕಾರಣ.
ಓಕೆ, ಕೆಲವೊಂದಷ್ಟು ಫೋಟೋ ಕ್ಲಿಪ್ಪಿಂಗ್ಸ್ನ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಈ ಒಂದು ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯವನ್ನು ನಾನು ನಿಮ್ಮ ಎದುರಿಗೆ ತರ್ತೇನೆ. Thank you.